ನಮಸ್ಕಾರ. ನೆನಪಿನ ಸುರುಳಿ. ಎಲ್ಲ ಕೆಲಸವನ್ನು ಮುಗಿಸಿ ವಿಶ್ರಮಿಸಬೇಕು ಎನ್ನುವಾಗ ಮನಸ್ಸು ಗತಕಾಲಕ್ಕೆ ತಿರುಗಿತ್ತು. ಎಷ್ಟು ಸುಂದರ ಬಾಲ್ಯ! ಆದರೂ ಮತ್ತೊಮ್ಮೆ ವಿಹರಿಸಬೇಕು ಎನ್ನುವ ಬಯಕೆ. ನಿರಿಗೆ ಅಂಗಿಯನ್ನು ತೊಟ್ಟು ಊರೆಲ್ಲ ತಿರುಗಾಡುತ್ತಾ ಮನೆಗೆ ಬಂದಾಗ ಏನು ಉತ್ಸಾಹ! ಕಾರಣ ಇಷ್ಟೇ, ಕಾತರ ಹೃದಯಗಳು ಮನೆ ಮನೆ ತುಂಬಾ ಇತ್ತು. ಎಲ್ಲಿದ್ದಿ ಎಂದು ಗದರಿಸುವ ಗಟ್ಟಿಯ ಧ್ವನಿಯ ಹಿಂದೆ ಪ್ರೀತಿಯ ಪಸೆ ಪಸರುತ್ತಿತ್ತು. ಮಡಿಲಿನಲ್ಲಿರುವ ಹಣ್ಣನ್ನು ಕೊಟ್ಟಾಗ ನಾನೊಂದು ನೀನೊಂದು ಎಂದು ತೆಗೆದುಕೊಂಡು ಬಾಯಿ ಚಪ್ಪರಿಸುತ್ತಿದ್ದರು. ಕೈಕಾಲು ತೊಳೆದು ದೇವರ ಮುಂದೆ ಹೋಗಿ ದೀಪ ಹಚ್ಚುವಾಗ ಅಜ್ಜ ಹೇಳುವುದು, ದೀಪ ಪ್ರಕಾಶವಾಗಿ ಬೀಳುತ್ತದೆ. ಇಷ್ಟೇ ಹೇಳದ್ದೇ ತಡ, ಗ್ಲಾಸನ್ನು ತಿಕ್ಕಿದ್ದೇ ತಿಕ್ಕಿದ್ದು. ದೀಪ ಹಚ್ಚಿ ಜಗಲಿಯಲ್ಲಿ ಇಟ್ಟು ಕೈ ಮುಗಿದಾಗ ಅಜ್ಜನಿಂದ ಬಂದ ಹೊಗಳಿಕೆ ದೊಡ್ಡ ಪುರಸ್ಕಾರ. ಲಾಟಿನಿನ ಬೆಳಕಿನಲ್ಲಿ ಅಜ್ಜನ ಎದುರು ಕೂತಾಗ ಒಂದಾದ ನಂತರ ಒಂದರಂತೆ ಕತೆ ಬರುತ್ತಿತ್ತು. ಅಂದಿನ ಕಾಲದಲ್ಲಿ ರೇಡಿಯೋ ಬಳಸದ ಕಾಲ. ನಮ್ಮ ಅಜ್ಜನೇ ನಮಗೆ ಟಿವಿ, ನಮ್ಮ ಅಜ್ಜನೇ ನಮಗೆ ರೇಡಿಯೋ. ಹೊಸ ಚಿಗುರು ಹಳೆ ಬೇರು ಒಂದಕ್ಕೊಂದು ಸೇರಿದರೆ ಎಂಥ ಸುಂದರ. ದಿನಕ್ಕೊಂದು ಮಹಾಭಾರತ ರಾಮಾಯಣದ ಕತೆ. ಕಥೆಯನ್ನು ಹೇಳಿದಾಗ ನಡೆದಂತೆ ಪಾತ್ರಧಾರಿಗಳ ಪರಿಚಯವನ್ನು ನೀಡುವ ಅಜ್ಜ. ನೈತಿಕತೆಯ ಅಡಿಪಾಯವನ್ನು ಕೊಟ್ಟ ನಮ್ಮ ಅಜ್ಜ. ಕಲಿತಿದ್ದು ತುಂಬ ಕಡಿಮೆ, ಕಲಿಸಿದ್ದು ತುಂಬ. ಯಾರನ್ನೂ ಬೈದಿದ್ದು ಇಲ್ಲ, ಎಲ್ಲರನ್ನೂ ಹೊಗಳುತ್ತಾ ಯಾರನ್ನೂ ನೋಯಿಸದೆ ಇರುವವರಿಗೆ ಎಲ್ಲರಿಗೂ ಬೇಕಾಗಿ ಬದುಕಿದ ಅಜ್ಜ ಎಂದಿಗೂ ಮನದಲ್ಲಿ ಹಚ್ಚ ಹಸಿರಾಗಿ ಇದ್ದಾರೆ. ಅದಕ್ಕೆ ಹೇಳುವುದು, ಹಿರಿಯರು ಇರಬೇಕು, ಹಿರಿಯ ಹೃದಯಗಳು ಕಿರಿಯರನ್ನು ಬೆಳೆಸುತ್ತವೆ. ಇಷ್ಟೇ ಅಲ್ಲವೇ ಬದುಕು? ಹಿರಿಯರ ಬದುಕು ನಮ್ಮ ಬದುಕು ಬದುಕಿಗೆ ದಾರಿಯಾಗಬೇಕು. ದಾರಿ ತೋರಿಸುವವರಿದ್ದರೆ ಬದುಕು ತುಂಬಾ ಸರಳ, ಬವಣೆಯಾಗುವುದಿಲ್ಲ. ದೀಪದಿಂದ ದೀಪವ ಹಚ್ಚಬೇಕು ಮಾನವ. ಓ, ಲಾಟಿನೂ ಇಲ್ಲದಿರಬಹುದು, ದೀಪ ಹಚ್ಚಬೇಕಲ್ಲ.